ठीक छे बेटा ಊಟ? सुपर। काय छू? बाबा। हातेती खाला बेटा, देर। हाँ? हाँ। नाना खादो नी ऊ पापा। वाह बेटा। दे, देर।
ಇದು ಆ್ಯಕ್ಚುಲಿ ನೈಟು ನನ್ನ ಮಗಳು ಹೊರಗಡೆ ಬೆಳದಿಂಗಳಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇರೋದು. ಸೊ ಸಂಜೆ ಆದರೆ ನಾವು ಈ ಥರ ಹೊರಗಡೆ ಬಂದು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ಹೊರಗಡೆ ಅಂತೂ ಬರೋದಕ್ಕಾಗಿರಲ್ಲ ಅಲ್ವಾ? ಸಂಜೆ ಟೈಮ್ ಆದರೆ ಸ್ವಲ್ಪ ತಂಪಾಗಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಕುತ್ಕೊಂಡು ಇಲ್ಲಿ ಊಟ ಮಾಡ್ತಾ ಇದ್ದಾಳೆ ನನ್ನ ಮಗಳು. ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಅಂತೆಲ್ಲ ಹೇಳ್ಕೊಂಡು. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇದು ಮಾರ್ನಿಂಗು ನನ್ನ ಮಗಳು ಎದ್ದಿದ್ದಾಳೆ ಈಗ ಸ್ವಲ್ಪ ಲೇಟಾಗಿ. ಇಲ್ಲ, ಅಮ್ಮನ ಮನೆಗೆ ಬಂದ್ವಿ ಅಂದರೆ ಸ್ವಲ್ಪ ನಾವು ಲೇಟಾಗಿ ಎದ್ದೇಳೋದು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಾನು 2-3 ಡೇಸ್ ಆಯಿತು ಯಾವುದೂ ವ್ಲಾಗನ್ನು ಮಾಡಿರಲಿಲ್ಲ. Because ಅಮ್ಮನ ಮನೇಲಿ ಇರ್ತೀವಲ್ವ, ಇಲ್ಲಿ ಏನಂತ ಸ್ಪೆಷಲ್ ಏನಾದರೂ ಇದ್ದರೆ ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತೀನಿ. ನಾರ್ಮಲ್ ಡೇ ಆಗಿರುತ್ತೆ, ಹಾಗೆ ಡೈಲಿ ಅದೇ ಸೇಮ್ ರುಟೀನ್ ಇರುತ್ತಲ್ವ, ಸೊ ಹಾಗಾಗಿ ನಾನು ಅಷ್ಟೊಂದು ಇದು ಮಾಡ್ಕೊಳ್ಳಲ್ಲ. ಇನ್ನು ನನ್ನ ಮಗಳು ಎದ್ದಾದಮೇಲೆ ಅವಳಿಗೆ ಸ್ನಾನ ಮಾಡಿಸ್ದೆ ನಾನು, ಊಟ ಎಲ್ಲ ಮಾಡಿಸ್ಬಿಟ್ಟು. ಆ್ಯಕ್ಚುಲಿ ಎಷ್ಟು ಸೆಕೆ, ಎಷ್ಟು ಬಿಸಿಲಿತ್ತು ಅಂದರೆ ನೀವು ನಂಬಲ್ಲ. ನಮ್ಮ ತಮ್ಮ ನೋಡಿ ವಾಶ್ರೂಮಿಗೆ ಹೋಗಿ ಹೊರಗಡೆ ಫ್ಯಾನ್ ಇಟ್ಕೊಂಡು ಹೋಗಿದ್ದಾನೆ. ತುಂಬಾ ನಗು ಬರ್ತಾ ಇತ್ತು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಅಂದರೆ ಎಷ್ಟು ಸೆಕೆ ಅವನಿಗೆ, ಫಸ್ಟ್ ಆಫ್ ಆಲ್ ಸೆಕೆ ಅಂದರೆ ಆಗೋದಿಲ್ಲ, ತಡ್ಕೊಳ್ಳಲ್ಲ ಅವನು. ನೋಡ್ಬೋದು ನೀವು ಯಾವ ಲೆವೆಲಿಗೆ ಬಿಸಿಲಿದೆ ನಮ್ಮ ಕಡೆ ಅಂತ. ತುಂಬಾ ಬಿಸಿಲು, ಹಾಗೆ ತುಂಬಾ ಮಳೆ ಬರುತ್ತೆ ಅಂತ ಹೇಳ್ತಾರೆ. ಬಿಸಿಲು ಜಾಸ್ತಿ ಜಾಸ್ತಿ ಇದ್ದರೆ ಮಳೆ ಕೂಡ ತುಂಬ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ನನ್ನ ಮಗಳಿಗೆ ಈಗ ಸ್ನಾನ ಮಾಡಿಸ್ದೆ. ಅಮ್ಮನ ಮನೆಯಲ್ಲಿ ಬಂದುಬಿಟ್ರೆ ಏನಂದರೆ ಡೈಲಿ ಸ್ನಾನ ಮಾಡಿಸ್ತೀನಿ ನಾನು ಅವಳಿಗೆ, ಮಾರ್ನಿಂಗ್ ಕಂಪಲ್ಸರಿ.
वज्जो केन कोण को, अहीं ऊपर पाड़ वन, अहीं पाड़, अहीं हात काढ, हाँ, ऊपर पाड़। हाँ, अब फेंका, हाँ, अब्बा। हाँ, काढ नाक। जाणा, आय, आय, आय। जच्ची गोत्ता बड़ा, जच्ची।
ಹಾಗೆ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀನಿ. ಜೊತೆಗೆ ನಾನು ಕೂಡ ಸ್ನಾನ ಮಾಡ್ಕೊಂಬಿಡೋಣ, ಬೇಗ ಬೇಗ ಅವಳಿಗೆ ಊಟ ಮಾಡಿಸಿ ಮಲಗಿಸಿ ಅಂತೇಳಿ. ಬೆಳಗ್ಗೆ ಒಂದು ಟ್ರಿಪ್ ಆಲ್ರೆಡಿ ಅವಳದು ಟಿಫನ್ ಊಟ ಆಗಿದೆ. ಈಗ ಮತ್ತೆ ಸ್ನಾನ ಮಾಡಿಸಿ ಸ್ವಲ್ಪ ಏನಾದರೂ ತಿನ್ನಿಸಿ, ಲೈಕ್ ಮೊಸರನ್ನ ಆ ಥರ ತಿನ್ನಿಸಿ ಲೈಟಾಗಿ ಮಲಗಿಸೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅಪ್ಪ ಫಿಶ್ ತೊಗೊಂಡು ಬಂದಿದ್ದರು. ಸೊ ನಮ್ಮ ಮನೇಲಿ ಫಿಶ್ ಅಂತೂ ತರ್ತಾನೆ ಇರ್ತೀವಿ. ಸೊ ಇಲ್ಲಿ ಅಮ್ಮ ಫಿಶ್ ಫ್ರೈ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದಾರೆ. ಜೊತೆಗೆ ಫಿಶ್ ಸಾಂಬಾರು ಕೂಡ ಮಾಡ್ತಾರೆ. ಸೊ ಫಿಶ್ಶಿಂದು ಫೇಸ್ ಇರುತ್ತಲ್ವ, ಅದರದ್ದು 2-3 ಫೇಸನ್ನು ತೊಗೊಂಡ್ಬಿಟ್ಟು ಅದರಿಂದ ಸಾಂಬಾರು ಮಾಡ್ತಾರೆ. ಹಾಗೆ ಉಳಿದಿದ್ರಿಂದ ಫ್ರೈ ಮಾಡಿಬಿಡ್ತಾರೆ. ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ನಮ್ಮಮ್ಮ ಮಾಡೋ ಫಿಶ್ ಫ್ರೈ ಮತ್ತು ಫಿಶ್ ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಇಲ್ಲಿ ಎಲ್ಲ ರುಬ್ಬಿ ಇಟ್ಕೊಂಡಿದ್ದಾರೆ ಸಾಂಬಾರಿಗೆ. ಹಾಗೆ ಅಪ್ಪ ಹೇಳ್ದೇ ತೊಗೊಂಬಂದ್ಬಿಟ್ಟಿದ್ರು. ಹಾಗಾಗಿ ಅಮ್ಮ ಬದನೆಕಾಯಿ ಗೊಜ್ಜು, ರೊಟ್ಟಿ ಎಲ್ಲ ಮಾಡಿಬಿಟ್ಟಿದ್ರು. ಏನು ಮಾಡೋಕ್ಕಾಗಲ್ಲ, ಫಿಶ್ ಬಂದಮೇಲೆ ನಾವು ಅದನ್ನೆಲ್ಲ ಮುಟ್ಟೋದೇ ಇಲ್ಲ. ಫಿಶ್ ತಿಂದ್ಬಿಟ್ಟು ಉಳಿದ್ರೆ ಮಾತ್ರ ತಿನ್ನೋದು. ಜೊತೆಗೆ ಇಲ್ಲಿ ಅಪ್ಪ ಏನೋ ಬರಿತಾ ಕೂತಿದ್ರು, ಅವ್ರ ಜೊತೆನೂ ಆಟ ಆಡಿಕೊಂಡು. ಇನ್ನು ನಮ್ಮ ತಮ್ಮಂದರು ಎಲ್ಲಾದರೂ ಹೊರಗಡೆ ಹೋದರೆ ಸಾಕು, ಅವ್ರನ್ನ ಹೋಗೋದಕ್ಕೆ ಬಿಡೋದೇ ಇಲ್ಲ. ತುಂಬಾ ಹಠ ಮಾಡ್ತಾಳೆ ಅವಳು, ನಾನು ಬರ್ತೀನಿ ಅಂತ ಬೈಕ್ ಮೇಲೆಲ್ಲ ಒಬ್ಬಳೇ ಕೂರೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಓಡಾಡೋದನ್ನು. ಸೊ ಇಲ್ಲಿ ನಮ್ಮಮ್ಮ ಅವಳಿಗೆ ಆಟ ಆಡಿಸ್ತಾ ಮರೆಸ್ತಾ ಇದ್ದಾರೆ. ಅಂದರೆ ಅಳ್ತಿದ್ಲು ಅವಳು ಹೋಗ್ತೀನಂತ. ಸೊ ಅವಳಿಗೆ ಈ ಥರ ಆಟ ಆಡಿಸ್ಬಿಟ್ಟು ಮರೆಸ್ತಾ ಇದ್ದಾರೆ. ಅದಾದಮೇಲೆ ನೋಡಿ, ನಾನು ಅವಳನ್ನ ಇಲ್ಲಿ ಮಲಗಿಸ್ಬೇಕಂತ ತುಂಬಾ ಟ್ರೈ ಮಾಡಿದೆ ಆಯಿತಾ, ಒಂಚೂರು ಮಲಗಲಿಲ್ಲ ಅವಳು. ಯಾಕಂದರೆ ಫ್ಯಾನ್ ಇರಲಿಲ್ಲ. ಸೊ ಕರೆಂಟ್ ಹೋಗಿದ್ರಿಂದ ಫ್ಯಾನ್ ತೆಗೆದ್ಬಿಟ್ಟಿದ್ರು. ಫ್ಯಾನ್ ಇಲ್ಲ ಅಂದರೆ ಅವಳಿಗೆ ಎಷ್ಟೇ ನಿದ್ದೆ ಬಂದಿದ್ರೂ ಅವಳು ಮಲಗೋಲ್ಲ. ಹಾಗಾಗಿ ಮತ್ತೆ ಏನು ಮಾಡೋದು ಅಂತ ಬಿಟ್ಟು ನಾನಿಲ್ಲಿ ಫಿಶ್ದು ಫೇಸ್ ಇರುತ್ತಲ್ವ, ಅದನ್ನ ತಿಂತಾಯಿದ್ದೀನಿ. ನಂಗೆ ತುಂಬಾ ಇಷ್ಟ ಅದು. ಹಾಗೆ ಅದರಲ್ಲೇ ಎಲ್ಲ ಪ್ರೋಟೀನ್ ಇರುತ್ತೆ, ಅದನ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ನನ್ನ ಮಗಳು ಕಿತ್ತಳೆ ಹಣ್ಣು ತಿಂತಾಯಿದ್ಲು. ಅಷ್ಟೊತ್ತಿಗೆ ಅವಳು ಮಲಗಲೇ ಇಲ್ಲ. ಇನ್ನೇನು ಸಂಜೆ ಆಗೋ ಟೈಮು. ಅಮ್ಮ ಸ್ವಲ್ಪ ಫ್ರೈ ಮಾಡೋದನ್ನು ಉಳಿಸಿದ್ರು, ಸಂಜೆ ಚೆನ್ನಾಗಿರುತ್ತೆ ಅಂತ. ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಗಾಳಿ ಬಂದುಬಿಡ್ತು. ಇನ್ನೇನು ಮಳೆ ಬರುತ್ತೆ ಅನ್ನೋ ಥರ ಸಿಕ್ಕಾಪಟ್ಟೆ ಗಾಳಿ, ಮಿಂಚು, ಗುಡುಗು ಎಲ್ಲ ಬಂದುಬಿಡ್ತು. ಸೊ ನೋಡ್ಬೋದು ಕಿಟಕಿಯಿಂದ ಎಷ್ಟು ಗಾಳಿ ಬಂತು ಅಂದರೆ ಅಲ್ಲಿ ಮಿಕ್ಸಿ ಎಲ್ಲ ಬಿದ್ದುಬಿಟ್ಟು ಎಲ್ಲ ಹೊಡೆದ್ಬಿಟ್ಟಿತ್ತು. ಅದಾದಮೇಲೆ ಅಷ್ಟು ಜೋರಾಗಿ ಗಾಳಿ ಬಂತು, ಬಟ್ ಮಳೆ ಬರಲಿಲ್ಲ. ನನ್ನ ಮಗಳು ಮಳೆ ಬರುತ್ತೇನೋ ಅಂತ ತುಂಬಾ ವೇಟ್ ಮಾಡ್ತಾಯಿದ್ಲು ಅದನ್ನ ನೋಡೋದಕ್ಕೆ, ಬರಲೇ ಇಲ್ಲ. ಜೊತೆಗೆ ನಾನಿಲ್ಲಿ ಫಿಶ್ ಫ್ರೈಯನ್ನು ಮಾಡಿಕೊಂಡು ಹಾಗೆ ಟೀ ಕೂಡ ರೆಡಿ ಮಾಡಿದೆ. ಸೊ ನಿಜವಾಗ್ಲೂ ಗಾಳಿ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಹೊರಗಡೆ ಸಂಜೆ ಟೈಮು. ನೋಡ್ತಾ ನೋಡ್ತಾ ಟೀ ಕುಡಿತಾ ಇದ್ವಿ. ಹಾಗೆ ಫಿಶ್ ಕೂಡ ತಿನ್ನಿಸ್ದೆ. ನನ್ನ ಮಗಳಿಗೂ ಇಷ್ಟ ಆಗುತ್ತೆ, ಅವಳಿಗೆ ಫಿಶ್ ಫ್ರೈ ಆಗಿರ್ಬೋದು, ಸಾಂಬಾರು ಕೂಡ ತಿಂತಾಳೆ. ಅದರದ್ದು ಫ್ಲೇವರ್ ಚೆನ್ನಾಗಿರುತ್ತೆ ಫಿಶ್ ಸಾಂಬಾರ್ದು. ಜೊತೆಗೆ ನೋಡ್ಬೋದು ಅವಳು ತುಂಬಾ ವೇಟ್ ಮಾಡ್ತಾಯಿದ್ಲು, ಇನ್ನೇನು ಮಳೆ ಬರುತ್ತೆ, ಅದ್ರ ಜೊತೆ ಆಟ ಆಡಬೇಕು, ನೋಡಬೇಕು ಅನ್ನೋ ತುಂಬಾ ಖುಷಿ ಅವಳಿಗೆ. ಸೊ ತುಂಬ ವೇಟ್ ಮಾಡಿದ್ವಿ, ಮಳೆಯೇ ಬರಲಿಲ್ಲ. ಹಾಗಾಗಿ ಟೀ ಕುಡಿತಾ ಇಲ್ಲೇ ಸುಮ್ಮನೆ ನೋಡ್ತಾ ಕೂತಿದ್ವಿ ಮಳೆ ಬರುತ್ತೇನೋ ಅಂತ.
ಕನ್ನ.
हाँ, अम्मा मत पापा खाते पेटे ते नहीं जना कुत्ता आयो के। अभी आप ई गेट काढ, बाहर जाओ छे के हकारी अभी न। अब डगर गो।
ಇನ್ನೊಂದೇನಪ್ಪ ಅಂದರೆ, ಮಕ್ಕಳ ವಿಚಾರದಲ್ಲಿ ತುಂಬಾ ಜನ ಹೋಲಿಕೆ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಅದು ತಪ್ಪು. ನಾನು ಇತ್ತೀಚೆಗೆ ಗಮನಿಸಿದಂಗೆ ಕೆಲವೊಂದಿಷ್ಟು ಜನ ತುಂಬಾ ಹೋಲಿಕೆ ಮಾಡ್ತಾ ಇದ್ದರು. ಅದು ಸಹಜ ಅಂತಲೂ ಅನಿಸುತ್ತೆ. ಆದರೆ ಅತಿಯಾಗಿ ಅದನ್ನು ಮಾಡೋಕ್ಕೆ ಹೋದರೆ ಏನಾಗುತ್ತೆ ಗೊತ್ತಾ? ತುಂಬಾ ಬೇಜಾರಾಗುತ್ತೆ. ಈಗ ನನ್ನ ಮಗು ಮಾತಾಡ್ತಾ ಇದೆ ಅಥವಾ ಇನ್ನೊಂದು ಮಗು ಮಾತಾಡೋದಕ್ಕೆ ಸ್ಲೋ, ಅಂದರೆ ಕಡಿಮೆ ಮಾತಾಡುತ್ತೆ. ಅವಾಗ ನಮ್ಗೆ ಅನಿಸುತ್ತೆ, ಒಂದೇ ಏಜ್ ಇದೆ ಅಲ್ವಾ, ಅಥವಾ ಆ ಮಗುಕ್ಕಿಂತ ನಮ್ಮ ಮಗು ದೊಡ್ಡದಿದೆ, ಆದರೂ ಇನ್ನೂ ಮಾತಾಡೋದಿಲ್ಲ ಅಥವಾ ನಡೆದಾಡೋದಿಲ್ಲ, ಅಥವಾ ಇನ್ನೊಂದು ಏನೋ ಒಂದು ವಿಚಾರಕ್ಕೆ ನಾವು ಹೋಲಿಕೆ ಮಾಡ್ತಾ ಹೋಗ್ತೀವಿ. ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ಹಾಗೆಲ್ಲ ಹೋಲಿಕೆ ಮಾಡಬಾರ್ದು ಅಂತ ಗೊತ್ತಿದ್ರೂ ನಾವು ಮಾಡ್ತೀವಿ. ಸೊ ಹೋಲಿಕೆ ಮಾಡೋದಷ್ಟೇ ಅಲ್ಲ, ನಾವು ಮಕ್ಕಳ ಮೇಲೆ ಪ್ರೆಷರ್ ಹಾಕ್ತಾ ಇರ್ತೀವಿ. ನೋಡು, ಆ ಪಾಪು ಮಾತಾಡುತ್ತೆ, ನೀನು ಮಾತಾಡು ಮಾತಾಡು ಅಂತ ಹೇಳೋದು. ನೋಡು ನೋಡು, ಆ ಪಾಪು ನಡೆಯುತ್ತೆ, ನೀನು ನಡಿ ಅಂತ ಗದರಿಸೋದು. ನೋಡು, ಅಲ್ಲಿ ಗಲಾಟೆ ಮಾಡಲ್ಲ, ನೀನು ಮಾಡಬೇಡ, ಆ ಥರ ನಾವು ಗದರಿಸಿ ಗದರಿಸಿ ಮಕ್ಕಳಿಗೆ ಹಿಂಸೆ ಕೊಡ್ತಾ ಇರ್ತೀವಿ. ಅದು ಅವ್ರ ಮನಸ್ಸಲ್ಲಿ ತುಂಬ ಆಳವಾಗಿ ಕುತ್ಕೊಂಡ್ಬಿಡುತ್ತೆ, ಹೌದಲ್ವಾ, ನಂಗೆ ಯಾಕೆ ಮಾತಾಡೋಕ್ಕೆ ಬರ್ತಾ ಇಲ್ಲ, ನಂಗೆ ಯಾಕೆ ಅದು ಮಾಡೋಕ್ಕೆ ಬರ್ತಾ ಇಲ್ಲ ಅಂತ. ಸೊ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಮಕ್ಕಳು ಎಲ್ಲ ಟೈಮಲ್ಲಿ ಏನು ಕಲಿಬೇಕೋ ಅವರವರ ತಕ್ಕಂಗೆ ಅವರವರಿಗೆ ಕಲ್ಕೊತ ಹೋಗ್ತಾರೆ. ಹಾಗೆ ಇದು ನೈಟು ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಅಮ್ಮಗೆ ಹುಷಾರಿಲ್ಲ, ಅವರು ಪಾಪು ಜೊತೆ ಮಲಗಿದ್ರು. ಅಂದರೆ ನನ್ನ ಮಗಳು ಬೇಗ ಮಲ್ಕೊಂಡ್ಲು, ಸುಮಾರು 8 ಗಂಟೆ ಆಗಿರ್ಬೋದು ನೈಟು. ಯಾಕೋ ತುಂಬ ಖುಷಿ ಆಯಿತು ನನಗೆ, ಯಾಕೆ ಅವಳು ಮಲಗಿದ್ದು ನೋಡಿ ನನಗೆ ಖುಷಿ ಆಗೋಯ್ತು. ಯಾಕಂದರೆ ಮಧ್ಯಾಹ್ನ ಮಲಗಿರಲಿಲ್ಲ, ಸೊ ಹಾಗಾಗಿ ಬೇಗ ಮಲ್ಕೊಂಡ್ಲು ಅವಳು, ಜಾಸ್ತಿ ಏನೂ ಕಾಡಿಸ್ಲಿಲ್ಲ ಅಂತ ನಾವು ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮಲಗಿಸಿ, ನಾನು ಇನ್ನೇನು ಎದ್ದೇಳಲ್ಲ ಬಿಡು ಅಂದ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಬಿಡೋಣ, ಬೆಳಗ್ಗೆ ಆದರೆ ಪಾಪ ಅಮ್ಮಗೆ ಹೆಲ್ಪ್ ಆಗುತ್ತೆ ಅಂಥೇಳಿ. ನನ್ನ ಮಗಳಿದ್ದರೆ ಇಲ್ಲಿ ಏನೂ ಹೆಲ್ಪ್ ಮಾಡೋದಕ್ಕಾಗಲ್ಲ ನನಗೆ. ಹಾಗಾಗಿ ಸ್ವಲ್ಪ ನೈಟ್ ಸ್ವಲ್ಪ ಪಾತ್ರೆ ತೊಳೆದು ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಅಡುಗೆ ಮಾಡೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಬಂದೆ. ಬಟ್ ನೋಡಿ, ನನ್ನ ಮಗಳು ಎದ್ಬಿಟ್ಟು ಅಳ್ತಾ ಇದ್ದಾಳೆ. ಅವಳು ನಂಗೆ ಗೊತ್ತು ಮಲ್ಗೋಲ್ಲ ಅಂತ, ಯಾಕಂದರೆ ಡೈಲಿ 10:30 11 ಗಂಟೆಗೆ ಮಲ್ಕೋಬೇಕಾದವರು ಈಗ ಬೇಗ ಮಲ್ಕೋತಾರಂದರೆ ಅದು ಆಶ್ಚರ್ಯ. ಯಾವತ್ತೋ ಒಂದಿನ ಅಷ್ಟೇ ಸುಸ್ತಾದಾಗ. ಬಟ್ ನನ್ನ ಮಗಳು ಎದ್ಬಿಟ್ಲು. ಹಾಗಾಗಿ ಮತ್ತೆ ಊಟ ಮಾಡ್ತೀನಂದ್ಲು. ಮತ್ತೆ ಅವಳಿಗೆ ಊಟ ಮಾಡಿಸಿ ಮತ್ತೆ ಮಲ್ಗೋ ಅಷ್ಟರಲ್ಲಿ 10:30 11 ಗಂಟೆನೇ ಆಗೋದು. ನಾನು ಅಮ್ಮಗೆ ಹೇಳ್ತಾ ಇದ್ದೆ, ನೋಡಮ್ಮ ಅವಳು ಮಲಗೋದೇ ಇಲ್ಲ ಸುಮ್ಮನೆ ಈ ಥರ ಎಲ್ಲ ಅಂತ. ಜೊತೆಗೆ ಇದು ಮಾರ್ನಿಂಗು ನಾನು ನನ್ನ ಹೇರ್ ಸ್ಟೈಲ್ ನೋಡಿರ್ಬೋದು ನೀವು ನೈಟು. ಸೊ ತುಂಬ ಲೂಸಾಗಿ ಜಡೆಯನ್ನು ಹಾಕ್ಕೊಂಡಿರ್ತೀನಿ, ಯಾಕಂದರೆ ಫಿಟ್ಟಾಗಿ ಹಾಕ್ಕೊಂಡು ಅಥವಾ ತಲೆ ಕಟ್ಕೊಂಡು ಮಲಗೋದಿಲ್ಲ. ಹಾಗೆ ನನಗೆ ಈ ಥರ ಶರ್ಟ್ ತುಂಬ ಇಷ್ಟ ಆಗುತ್ತೆ ಮನೆಯಲ್ಲಿದ್ದಾಗ ವೇರ್ ಮಾಡೋಕ್ಕೆ. ನಮ್ಮ ತಮ್ಮಂದು ಅಥವಾ ಸುನೀದು ಈ ಥರ ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ.
ತುಂಬ ಸೆಕೆ ಅನ್ನಿಸ್ತಾ ಇರುತ್ತಲ್ವ, ಹಾಗಾಗಿ ಈಗ ಮಾರ್ನಿಂಗ್ ಎದ್ದಿದ್ದೀವಿ. ನನ್ನ ಮಗಳು ಕೂಡ ಶರ್ಟ್ ಹಾಕ್ಕೊಂಡಿದ್ದಾಳೆ, ನನ್ನ ನೋಡಿ ಹಾಕೋತೀನಿ ಅಂದ್ಲು. ಸೊ ಅವಳಿಗೂ ಕೂಡ ಶರ್ಟ್ ಹಾಕಿ ಮಲಗಿಸಿದ್ದೆ. ಈಗ ಮಾರ್ನಿಂಗ್ ಅವಳಿಗೆ ಬ್ರಷ್ ಮಾಡಿಸ್ಬೇಕು, ಅದೊಂದು ದೊಡ್ಡ ಟಾಸ್ಕಪ್ಪ. ಒಂದಿನ ಬಿಟ್ಟು ಒಂದಿನ ಮಾಡಿಸ್ತಾ ಇದ್ದೀನಿ ನಾನು. ಅವಳಿಗೆ ಇಷ್ಟನೇ ಆಗ್ತಿಲ್ಲ. ನಾನು ಎಷ್ಟೇ ಟ್ರೈ ಮಾಡಿದ್ರು ಕೆಲವೊಂದು ಮಕ್ಕಳು ಖುಷಿಪಟ್ಟು ಮಾಡ್ತಾರೆ, ಕೆಲವೊಂದು ಮಕ್ಕಳು ಈ ಥರ ಹಠ ಮಾಡ್ತಾರೆ, ಏನು ಮಾಡೋದಕ್ಕಾಗಲ್ಲ. ಸೊ ನೀವು ಯಾವ ಥರ ಪ್ರಿಪೇರ್ ಮಾಡ್ತೀರಾ ಮಕ್ಕಳಿಗೆ ಸ್ವಲ್ಪ ನನಗೂ ಹೇಳಿ. ಬ್ರಷ್ ಮಾಡಿಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ ನಂಗೆ ಬೆಳಗ್ಗೆ ಬೆಳಗ್ಗೆನೆ. ನೋಡಿ, ಅವಳು ಯಾವುದಕ್ಕೂ ಒಪ್ಕೋತಾ ಇಲ್ಲ. ಹಾಗೆ ನಾನು ಹೇರ್ ಸ್ಟೈಲನ್ನು ಯಾಕೆ ಲೂಸ್ ಕಟ್ಕೊಡ್ತೀನಿ ಅಂದರೆ, ಸ್ವಲ್ಪ ನನಗೆ ಕಣ್ಣಿನ ಪ್ರಾಬ್ಲಮ್ ಇದೆ. ತುಂಬಾ ಹೇರ್ ನಾನು ಬಿಗಿಯಾಗಿ ಅಥವಾ ತುಂಬಾ ಇದಿರುವಂಥ ಜಡೆಗಳನ್ನು, ಹೇರ್ ಸ್ಟೈಲ್ಗಳನ್ನು ನಾನು ಹಾಕೋದಿಲ್ಲ. ಯಾವಾಗಲೂ ಲೂಸ್ ಆಗಿರಬೇಕು ಹೇರು, ಇಲ್ಲಾಂದರೆ ನಂಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇನ್ನು ರಾತ್ರಿ ನಾವು ಅತಿಯಾಗಿ ಜಡೆಯನ್ನು ಹಾಕ್ಕೊಂಡು ಫಿಟ್ಟಾಗಿ ಮಲಗೋದ್ರಿಂದ ಕೂದಲು ಕೂಡ ಬೆಳೆಯೋದೇ ಇಲ್ಲ. ಸೊ ಈ ಥರ ಲೂಸಾಗಿ ನಾವು ಬಿಟ್ಟು ಮಲ್ಕೋಬೇಕು. ಸೊ ಹಾಗೇ ಫ್ರೀ ಹೇರ್ ಬಿಟ್ಕೊಂಡು ಕೂಡ ಮಲಗೋದಕ್ಕಾಗಲ್ಲ, ಮಗು ಇರುತ್ತಲ್ವ. ಹಾಗಾಗಿ ನಾನು ಲೈಟಾಗಿ ಈ ಥರ ಜಡೆನ ಹಾಕ್ಕೊಂಡಿರ್ತೀನಿ. ಸೊ ಇಲ್ಲಿ ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ. ನಮ್ಮ ತಮ್ಮಂಗೆ ವೀಡಿಯೋ ಮಾಡೋದಕ್ಕೆ ಕೊಟ್ಟರೆ ಅವ್ನು ಈ ಥರ ಜೂಮ್ ಔಟ್ ಮಾಡೋದೆಲ್ಲ ಮಾಡಿ ವೀಡಿಯೋ ಮಾಡ್ತಾ ಇರ್ತಾನೆ. ಜೊತೆಗೆ ಇಲ್ಲಿ ನಮ್ಮ ಮಗಳು ಅಂದರೆ ಇದು ಈ ಬ್ಯಾಗು ನಮ್ಮ ತಮ್ಮಂದು, ಅವನು ಚಿಕ್ಕವನಿದ್ದಾಗ ತೊಗೊಂಡಿದ್ದಿದ್ದು, ಹಾಗೆ ಇಟ್ಕೊಂಡಿದ್ದಾನೆ ನೆನಪಿಗಂತ. ಇದನ್ನು ಈಗ ನನ್ನ ಮಗಳಿಗೆ ಕೊಡ್ತಾ ಇದ್ದಾನೆ. ನೋಡಿ, ಅವಳಿಗಿಂತ ಅವ ಬ್ಯಾಗೇ ದೊಡ್ಡದಾಗಿದೆ. ಸ್ಕೂಲಿಗೆ ಹೋಗ್ತೀನಿ ಅಂತ ರೆಡಿಯಾಗಿದ್ಲು. ಖುಷಿ ಆಗುತ್ತೆ ನೋಡಿದಾಗ ನಿಜವಾಗ್ಲೂ ಈ ಥರ ಹೋಗೋಳಾದರೆ ಹೇಗೆಲ್ಲ ಇರುತ್ತೆ ಅವಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅನ್ನೋದು. ಸೊ ಇದು 2 ಡೇ ಅಂದರೆ ನಿನ್ನೆಯಿಂದ ಕಂಟಿನ್ಯೂ ಮಾಡಿ ಆ್ಯಂಡ್ ಇದು ನೆಕ್ಸ್ಟ್ ಡೇ ವ್ಲಾಗ್ ಅಂತ ಹೇಳ್ಬೋದು. ಏನಿಲ್ಲ, ಸಿಂಪಲ್ ಆಗೇ ಇರುತ್ತಲ್ವ, ಡೈಲಿ ಅದೇ ರುಟೀನ ಇರುತ್ತೆ ಅದೇ.
कुणस तांडेन जारोची? पप्पा छनी होत फरक नडी जारोची। फॅन छ। ओ फॅन छ।
पाणी काय हो तप्पकन?
मोट फॅन।
फॅन छ काई?
ऑटो।
तुम घेते? ऑटो घेते?
देख।
मा भी आये तो? मन धरचे रे बेटा।
गुलाबी साड़ियाँ।
ಇನ್ನು ನನ್ನ ಫೇಸ್ ಮೇಲೆ ಯಾವತ್ತೂ ಪಿಂಪಲ್ ಆಗೋದಿಲ್ಲ. ಪಿಂಪಲ್ ಅಥವಾ ಆ ಥರದ್ದೇನೂ ಆಗೋದಿಲ್ಲ. ಆದರೆ ಸ್ವಲ್ಪ ಬಿಸಿಲಲ್ಲಿ ಓಡಾಡಿದಾಗ ಸ್ವಲ್ಪ ಸ್ಕಿನ್ ಡ್ಯಾಮೇಜ್ ಆಗಿರುತ್ತೆ. ಸೊ ಅದರಿಂದ ಪಿಂಪಲ್ ಆಗುತ್ತೆ ಹೊರತು ಕೆಲವ್ರಿಗೆ ತುಂಬಾ ಪಿಂಪಲ್ ಆಗಿರುತ್ತೆ. ಜಸ್ಟ್ ಒಂದು ವಾಟರ್ ಚೇಂಜ್ ಆದರೆ, ವಾತಾವರಣ ಚೇಂಜ್ ಆದ್ರೇ ಪಿಂಪಲ್ ಆಗುತ್ತೆ. ಬಟ್ ನಂಗೆ ಆಗೋದಿಲ್ಲ. ಹಾಗೆ ಇಲ್ಲಿ ತಲೆ ಮೇಲೆ ಒಂದು ಚಿಕ್ಕ ಪಿಂಪಲ್ ಆಗಿತ್ತು. ಸೊ ಯಾಕೆ ಏನು ಅಂತ ನೋಡ್ಕೊಳ್ತಾ ಇದ್ದೆ. ನನ್ನ ಮಗಳಿಗೆ ಊಟ ಮಾಡಿಸೋ ಟೈಮಿಗೆ ನೋಡಿ ಇಲ್ಲಿ ಏನೆಲ್ಲ ಸಾಮಾನು ತಗೊಂಡು ಇಟ್ಕೊಂಡು ಊಟ ಮಾಡಿಸ್ಬೇಕು ಅಂದರೆ ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ತಾಳೆ, ಇಲ್ಲ ಅವಳಿಗೆ ಫೋನ್ ತೋರಿಸ್ಬೇಕು. ಸೊ ಅದನ್ನು ಬಿಡಿಸೋದಕ್ಕೆ ಹೋದರೆ ಇದೆಲ್ಲ ಕಾರಣ ಆಗುತ್ತೆ. ಹಾಗೆ ಇವಾಗಲೂ ಕೂಡ ಸ್ವಲ್ಪ ಮಳೆ ಮಾಡಾಗಿತ್ತು. ಹೊರಗಡೆ ಬಂದು ಇನ್ನೇನು ಮಳೆ ಬರುತ್ತೇನೋ ಅಂತ ವೇಟ್ ಮಾಡ್ತಾ ಅವಳಿಗೋಸ್ಕರ ನಾವೆಲ್ಲರೂ ಕೂತ್ಕೊಂಡು ಅವಳ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ವಿ.
ಆಲ್ಮೋಸ್ಟ್ ಸಂಜೆ ಆಗುವಂಥ ಟೈಮ್ ಆಗಿತ್ತು. ಅವಳು 2 ಡೇಸಿಂದ ಕಾಯ್ತಾ ಇದ್ದಾಳೆ, ಮಳೆ ಬರುತ್ತಾ ಮಳೆ ಬರುತ್ತಾ ಅಂತ. ಬರ್ತಾನೆ ಇಲ್ಲ, ಬರೋ ಥರ ಅಷ್ಟೇ ಆಗ್ತಾ ಇದೆ. ಹಾಗೆ ನಿಮ್ಮ ಕಡೆ ಏನೋ ಎಲ್ಲ ಮಳೆ ಶುರುವಾಯ್ತಾ ಅಂತ ಕಮೆಂಟ್ ಮಾಡಿ.
कतो आपका फेकन का आपका फेकेचे नाही मत्त.
ಟೋಪಿ ಚೈ ಅಕ್ಕರ್ ನೈ ಬಂದಿಚ್ಚಿ ಉಕ್ಕರಡಿಲ್ಲ ನೀವು ಅಕ್ಕ.
सोना तो नैनकी पेन्सिल लायचो पापू.
ಹಾಗೆ ಸಂಜೆ ಟೈಮ್ ನೋಡ್ಬೋದು ಯಾವ ಥರ ಇದೆ ಹೊರಗಡೆ ವಾತಾವರಣ ಅಂತ. ನನಗೆ ಈ ಥರ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಅಮ್ಮನ ಮನೆಯ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇಲ್ಲಿಂದ ಕಾಣಿಸುತ್ತೆ ನೋಡಿ ನಮ್ಮ ಮನೆ. ಅದೇ ನಮ್ಮ ಮನೆ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಒಂದು ಕಿಚನ್ನು. ಕಿಚನ್ ತುಂಬ ದೊಡ್ಡದಾಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ತುಂಬ ಜನ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಮಾತಾಡಿಕೊಂಡು ಅಡುಗೆ ಮಾಡ್ಬೋದು. ಸೊ ಇಲ್ಲಿ ನಾವು ವುಡ್ ವರ್ಕ್ ಏನು ಮಾಡಿಸಿಲ್ಲ, ಸಿಂಪಲ್ಲಾಗೆ ಈ ಥರ ಇದೆ. ಸೊ ಹಾಗೆ ಪಕ್ಕದಲ್ಲಿ ಇದು ಆ್ಯಕ್ಚುಲಿ ಡೈನಿಂಗ್ ಹಾಲು. ಇಲ್ಲಿ ನಮ್ಮ ತಮ್ಮ ಸಿಸ್ಟಮ್ ಇಟ್ಕೊಂಡಿದ್ದಾನೆ, ಅವನು ಏನಾದರೂ ವರ್ಕ್ ಮಾಡ್ತಾ ಇರ್ತಾನೆ ಇಲ್ಲಿ. ಜೊತೆಗೆ ಈ ಕಡೆ ಇರುವಂಥ ಒಂದು ಗಾಡ್ರೇಜು ನನ್ನ ಮದುವೆಯಲ್ಲಿ ಕೊಟ್ಟಿರುವಂಥದ್ದು. ಸೊ ನಮಗೆ ಎತ್ಕೊಂಡು ಹೋಗೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಇಲ್ಲೇ ಇಟ್ಟಿದ್ವಿ. ಹಾಗೆ ಇದು ಒಂದು ರೂಮು ಸಿಂಪಲ್ಲು. ಸೊ ಈ ಮನೆಗೆ 2 ಬೆಡ್ರೂಮ್ ಇದೆ, ಜೊತೆಗೆ ಒಂದು ಹಾಲು, ಒಂದು ಕಿಚನ್ನು. ಸೊ ಆ ಥರ ಸಿಂಪಲ್ ಮನೆ. ಹಾಗೆ ಇದು ಮೇನ್ ಎಂಟ್ರೆನ್ಸು, ಪೂರ್ವ ದಿಕ್ಕಿಗಿರುವಂಥ ಡೋರು. ಹಾಗೆ ಇದು ಹಾಲು. ನೀವು ನೋಡಿರ್ತೀರ ನನ್ನ ಸುಮಾರು ವಿಡಿಯೋಗಳಲ್ಲಿ ಸಿಂಪಲ್ ಆಗಿರುವಂಥದ್ದು. ಏನು ಅಂದರೆ ಈ ಒಂದು ಮನೇನ ನನ್ನ ಮದುವೆ ಪರ್ಪೋಸಿಗೆ ಮಾಡಿಸಿದಾಗಾಯಿತು. ಸೊ ಮದುವೆ ಟೈಮಲ್ಲಿ ನನ್ನ ಆಸೆ ಪ್ರಕಾರ ಇಲ್ಲ, ಮನೆ ಮುಂದೆನೇ ನನ್ನ ಮದುವೆ ಆಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಹಾಗಾಗಿ ಒಂದು 6 ಮಂತಲ್ಲೇ ನಾವು ಈ ಮನೇನ ರೆಡಿ ಮಾಡ್ಕೊಂಡ್ವಿ. ಯಾವುದೇ ಪ್ಲ್ಯಾನಿಂಗ್ ಇರಲಿಲ್ಲ ಅಥವಾ ಪ್ರಾಪರ್ ಪ್ಲ್ಯಾನಿಂಗ್ ಮಾಡಿಕೊಂಡು ನಾವು ಮಾಡ್ಕೊಳ್ಳಿಲ್ಲ. ಸೊ ಇದೊಂದು ಬೆಡ್ರೂಮ್, ಹಾಗೆ ಇಲ್ಲಿ ಒಂದು ವಾಶ್ರೂಮ್ ಮತ್ತು ಟಾಯ್ಲೆಟ್ ರೂಮ್ ಇದೆ. ಸೊ ಇದಿಷ್ಟೇ ಸಿಂಪಲ್ಲಾಗಿರುವಂಥದ್ದು. ಜೊತೆಗೆ ಈಗ ಹೊಸ ಸೈಟ್ ತೊಗೊಂಡು ಅಲ್ಲಿ ಹೊಸದಾಗಿ ಮನೆಯನ್ನು ಕಟ್ಟಿಸ್ತಾ ಇದ್ದಾರೆ ಅಪ್ಪ ಅಮ್ಮ. ಆಲ್ರೆಡಿ ಅದು ಕಟ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇಲ್ಲಿಂದ ಕಾಣಿಸುತ್ತೆ ಸೈಟ್ ಕೂಡ. ಸೊ ಅಲ್ಲಿ ಈಗ ಚೆನ್ನಾಗಿರುವಂಥ ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು ನೀಟಾಗಿ ಕಟ್ಟಿಸೋಣ ಅಂತ. ಯಾಕಂದರೆ ತುಂಬ ಅವಸರದಲ್ಲಿ ಬೇಗ ಬೇಗನೆ ನಾವು ಕಟ್ಟಿಸಿ ಮಾಡಿರುವಂಥ ಮನೆ. ಸೊ ಯಾವುದೇ ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ ಕಟ್ಟಿಸಿದಂಥ ಸಿಂಪಲ್ ಮನೆ. ಹಾಗೆ ಇಲ್ಲಿ ನಮ್ಮ ತಮ್ಮ ಸ್ವಲ್ಪ ಕೆಲಸ ಇತ್ತು ಅಂತ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ. ನನ್ನ ಮಗಳು ಬಿಡ್ತಾನೆ ಇಲ್ಲ, ಅವಳಿಗೆ ಹೋಗ್ತೀನಂತ ಅಳ್ತಾ ಇದ್ದಾಳೆ, ನಾನು ಹೋಗ್ತೀನಿ ಅಂತ. ಎಲ್ಲ ಮನೆಯಲ್ಲೂ ಇದೇ ಥರ ಮಕ್ಕಳು ತುಂಬ ಹಠ ಮಾಡ್ತಾರೆ. ಇಂಥ ಟೈಮಲ್ಲಿ ಏನು ಮಾಡಬೇಕಂತ ಗೊತ್ತಾಗಲ್ಲ. ಸೊ ಬೇರೆ ಏನೋ ಕಾರಣ ಹೇಳಿಬಿಟ್ಟು ಅಮ್ಮ ಅವಳನ್ನ ತಪ್ಪಿಸ್ತಾಳೆ. ನೋಡ್ಬೋದು, ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇದ್ಲು. ಹಾಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಈಗ ನಾವು ಕಟ್ಟಿಸ್ತಾ ಇರುವಂಥ ಹೊಸ ಮನೆ ಯಾವ ಥರ ಇದೆ, ಹಾಗೆ ಏನೆಲ್ಲ ಪ್ಲ್ಯಾನಿಂಗ್ ಮಾಡಿದ್ದೀವಿ, ಸೊ ನಾನು ತೋರಿಸ್ತೀನಿ. ಹಾಗೆ ನಿಮಗೆ ಅದರಲ್ಲಿ ಏನಾದರೂ ಹೊಸ ಪ್ಲ್ಯಾನಿಂಗ್ಗಳು ಹೇಳೋದಿದ್ದರೆ ಹೇಳ್ಬೋದು. ಸೊ ಈಗ ನಮ್ಮ ತಮ್ಮ ಹೋಗ್ತಾ ಇದ್ದಾನೆ. ಅದಕ್ಕೆ ನಾನು, ನಮ್ಮ ತಮ್ಮ ನನ್ನ ಮಗಳನ್ನ ಮನೆ ಮೇಲೆ ಕರ್ಕೊಂಡು ಹೋಗಿದ್ದೀವಿ. ಎಲ್ಲ ತುಂಬ ಹಠ ಮಾಡ್ತಾಳೆ ಅವಳು, ಬಿಡೋದೇ ಇಲ್ಲ. ಎಲ್ಲರೂ ಮಲಗಿರ್ತಾರೆ, ಹತ್ತು ಎಲ್ಲರನ್ನೂ ಎಬ್ಬಿಸ್ಬಿಡ್ತಾಳೆ ಅವಳು ಅಕ್ಕಪಕ್ಕದ ಮನೆಯವ್ರನ್ನ. ಹಾಗಾಗಿ ಇಲ್ಲಿ ಕರ್ಕೊಂಡ್ಬಂದು ಅವಳಿಗೆ ಸುಮ್ಮನೆ ಏನೋ ಹೇಳ್ತಾ ಮರೆಸಿದ್ವಿ. ಸೊ ಇದಿಷ್ಟು ಒಂದು 2 ಡೇಸ್ ವ್ಲಾಗ್ ಅಂತ ಹೇಳ್ಬೋದು. ಕಂಟಿನ್ಯೂ ಆಗಿ ಈ ಥರ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಡೈಲಿ ವ್ಲಾಗ್ ಮಾಡಿದ್ರೆ ಏನು ಸ್ಪೆಷಲ್ ಇರೋದಿಲ್ಲ, ಜೊತೆಗೆ ಅದೇ ಸೇಮ್ ರುಟೀನ್ ಇರುತ್ತಲ್ವ. ಹಾಗಾಗಿ ಇನ್ನು ಮುಂದೆ ಆದರೂ ಸ್ಪೆಷಲ್ಲಾಗಿ ಅಥವಾ ಏನಾದರೂ ಬೇರೆ ಏನಾದರೂ ಟಾಪಿಕ್ ಬಗ್ಗೆ ಆ ಥರದ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ like, share and comment. Channel ಮರೀದೆ subscribe ಮಾಡ್ಕೊಂಡು ನೋಡಿ. ಎಲ್ರಿಗೂ ನಮಸ್ಕಾರ.